ಹಲೋ ಹಾಯ್ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ ಹಾಗೂ welcome back to my channel. Friends, ಇದು ಶುಕ್ರವಾರದ ವ್ಲಾಗು. ಸೊ ಇದು ನನ್ನ ಒಂದು ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಅಂದರೆ ಶುಕ್ರವಾರ ನನ್ನ ದಿನಚರಿ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲಲ್ಲಿ ಇದು ಸೆಕೆಂಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ವಿಡಿಯೋ ಬಂದು ನನ್ನ ಒಂದು ಕಿರು ಪರಿಚಯ ಮಾಡಿಕೊಟ್ಟಿದ್ದೀನಿ. ಸೊ ನನ್ನ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಈಗಲೇ ಹೋಗಿ ಆ ಒಂದು ವಿಡಿಯೋ ಕೂಡ ನೋಡಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಿರೋರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಸೊ ಬೆಲ್ಲೈಕನ್ ಒಂದು ಸಾರಿ ಪ್ರೆಸ್ ಮಾಡಿದ್ರೆ ಸಾಕು, ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ವಿಡಿಯೋ ನೀವು ತಕ್ಷಣ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಶುಕ್ರವಾರ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾನು ಸೋಫಾ ಮೇಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನಾನು ವೀಕ್ಲಿ 2 ಬಾರಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಯಾಕಂದರೆ ನಮ್ಮ ಮನೆ ಹತ್ರ ತುಂಬ ಗಾಡಿಗಳು ಓಡಾಡ್ತಾನೆ ಇರ್ತವೆ. ಸೊ ತುಂಬಾ ಧೂಳು ಬರ್ತಾನೆ ಇರುತ್ತೆ. ಸೊ ಕ್ಲೀನ್ ಮಾಡಿಲ್ಲ ಅಂದರೆ ಧೂಳು ಎಲ್ಲ ಸೋಫಾ ಮೇಲೆ ಮತ್ತು ಮ್ಯಾಟ್ ಮೇಲೆ ಹಾಗೇ ಇರುತ್ತೆ. ಸೊ ಹಾಗಾಗಿ ನಾನು ವೀಕ್ಲಿ ಟ್ವೈಸು ನನಗೆ ಯಾವಾಗ ಯಾವಾಗ ಟೈಮ್ ಸಿಕ್ಕುತ್ತೋ ಅಂಥ ಒಂದು ಟೈಮಲ್ಲಿ ನಾನು ಈ ರೀತಿ ಕ್ಲೀನ್ನ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಶುಕ್ರವಾರ ಸಂಜೆ ಪೂಜೆ ಮಾಡೋಣ ಅಂತ ಹೇಳಿ ನಾನು ಎಲ್ಲ ಕೆಲಸ ಸೋಫಾ ಮೇಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಕ್ಲೀನ್ ಮಾಡಿದೆಲ್ಲ ಆದಮೇಲೆ ನಾನು ಸ್ವಲ್ಪ ಕೆಲವೊಂದು ಬಟ್ಟೆಗಳಿತ್ತು, ಹಾಗೆ ಬಟ್ಟೆಗಳನ್ನೆಲ್ಲ ಮಡ್ಚಿಕೋಣ ಅಂತ ಹೇಳಿ ಎಲ್ಲ ಬಟ್ಟೆಗಳನ್ನ ಮಡ್ಚಿಕ್ತಾ ಇದ್ದೆ ನಾನು. ಫ್ರೆಂಡ್ಸ್, ಎಲ್ಲ ಕೆಲಸ ಆದಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸೊ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಎಲ್ಲ ಪೂಜೆಗೆಲ್ಲ ತಯಾರಿ ಮಾಡ್ಕೊತಾ ಇದ್ದೆ. ಸೊ ಹಳೆ ಹೂವನ್ನೆಲ್ಲ ಎತ್ತು ಹೊಸ ಹೂವನ್ನೆಲ್ಲ ಹಾಕಿ ಅಲಂಕಾರನ ಮಾಡ್ತಿದ್ದೆ ನಾನು. ಸೊ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ಪೂಜೆಗೆ. ಯಾವಾಗೂ ನಾನು ಶುಕ್ರವಾರ, ಸೋಮವಾರ ಮತ್ತು ಶನಿವಾರ ನಾನು ಯಾವತ್ತೂ ಮಿಸ್ ಮಾಡೋದೇ ಇಲ್ಲ.
ಫ್ರೆಂಡ್ಸ್, ಹಾಗೆ ಪೂಜೆ ಎಲ್ಲ ಆದಮೇಲೆ ಸೊ ಈ ರೀತಿ ನಾನು ಹೂವನ್ನೆಲ್ಲ ನಾನು ಒಂದು ಬೌಲಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊತೀನಿ. ನನಗೆ ಈ ರೀತಿ ಹೂವನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳೋದಂದರೆ ನನಗೆ ತುಂಬಾ ಇಷ್ಟ. ಹಾಗೆ ಈ ಹೂವು ಬಂದು ನಮ್ಮ ಒಂದು ಗಿಡದಲ್ಲೇ ನಾನು ಬೆಳೆಸಿರುವಂಥದ್ದು, ಅಂದರೆ ನಮ್ಮ ಅತ್ತೆ ಬೆಳೆಸಿದ್ದಾರೆ ಹೂವನ್ನ. ಸೊ ತುಂಬ ಹೂವು ಬಿಟ್ಟಿತ್ತು, ಹಾಗಾಗಿ ಈ ಹೂವನ್ನು ಇಡೋಣ ಅಂತ ಹೇಳಿ ಕಿತ್ಕೊಂಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ರೀತಿ ಒಂದು ಬೌಲಲ್ಲಿ ಹಾಕಿ ಇಟ್ಕೊತೀನಿ ನಾನು. ಸೊ ನಾನು ಇದು ವೀಕ್ಲಿ ಟ್ವೈಸ್ ಥ್ರೈಸು ಆ ಥರ ಮಾಡ್ತಾಯಿರ್ತೀನಿ. ಅಂದರೆ ಹೂವು ಚೆನ್ನಾಗಿರೋವರೆಗೂ ಇದನ್ನು ಹಾಗೆ ಇಟ್ಟಿರ್ತೀನಿ. ಹೂವು ಒಣಗೋದ್ಮೇಲೆ ಮತ್ತೆ ಬೇರೆ ಹೂವನ್ನ ಇಟ್ಟು ನಾನು ಈ ರೀತಿ ಡೆಕೋರೇಟ್ನ ಮಾಡ್ಕೊತೀನಿ. ನನಗೆ ಈ ರೀತಿ ಇಡೋದು ಹೂಗಳು ಅಂದರೆ ನನಗೆ ತುಂಬಾ ಇಷ್ಟ. ಹಾಗೆ ಈ ರೀತಿ ಇಟ್ಟು ಮತ್ತು ಇದಕ್ಕೆ ಸ್ವಲ್ಪ ಕ್ಯಾಂಡಲ್ಸ್ ಎಲ್ಲ ಇಟ್ಟು ನಾವು ಅಲಂಕಾರನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲಿ ಈ ರೀತಿ ಇಡೋದ್ರಿಂದ ತುಂಬಾ ಒಂಥರ ಪಾಸಿಟಿವ್ ವೈಬ್ಸ್ ಸಿಕ್ದಂಗೆ ಆಗುತ್ತೆ. ನಾನು ಎರಡು ಬೌಲಲ್ಲಿ ಇಡ್ತೀನಿ, ಒಂದು ಮನೆ ಒಳಗಡೆ ಇಡ್ತೀನಿ, ಇನ್ನೊಂದು ಆಚೆ ಕಡೆ ಇಡ್ತೀನಿ. ಸೊ ಆಚೆ ಕಡೆ ನಾನು ಬಂದು ಕೃಷ್ಣ ದೇವ್ರನ್ನ ಇಟ್ಟಿದ್ದೀನಿ. ಸೊ ಹಾಗಾಗಿ ಅವ್ರ ಮುಂದೆ ಕೂಡ ಒಂದು ಇಡೋಣ ಅಂತ ಹೇಳಿ ಈ ರೀತಿ ನಾನು ಡೆಕೋರೇಟ್ನ ಮಾಡಿ ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ದೀನಿ. ಹಾಗೆ ಟೇಬಲ್ ಮೇಲೆ ಕೂಡ ಅಷ್ಟೇ, ಇಲ್ಲಿ ಟೀ ಟೇಬಲ್ನ ಇಟ್ಟಿದ್ದೀನಿ. ಆ ಟೀ ಟೇಬಲ್ಗೆ ಕೂಡ ಈ ರೀತಿ ಬೌಲಲ್ಲಿ ಹೂವನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕೆಲವೊಂದು ಕ್ಯಾಂಡಲ್ಸ್ನ ಇಟ್ಟು ಕ್ಯಾಂಡಲ್ಸ್ನ ಕೂಡ ನಾವು ಹಚ್ಚೋದ್ರಿಂದ ಒಂದು ರೀತಿ ಪಾಸಿಟಿವ್ ವೈಬ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆಗೂ ಅಷ್ಟೇ ತುಂಬಾ ಒಳ್ಳೆಯದಾಗುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ನನಗೆ ಈ ರೀತಿ ಎಲ್ಲ ಡೆಕೋರೇಟಿವ್ ಐಟಮ್ಸ್ನ ಮಾಡಬೇಕಂದ್ರೆ ನನಗೆ ತುಂಬಾ ಇಷ್ಟ.
ಫ್ರೆಂಡ್ಸ್, ಸೊ ಬೆಳಗ್ಗೆಯಿಂದ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸೊ ಇವಾಗ ರೆಡಿ ಆಗಿದ್ದೀನಿ. ಸೊ ಏನಪ್ಪ ರೆಡಿ ಆಗಿದ್ದೀನಿ ಅಂತ ನೋಡೋದಾದರೆ, ಸೊ ಇವತ್ತು ಒಂದು ಸತ್ಯನಾರಾಯಣ ಪೂಜೆ ಇದೆ ಇಲ್ಲಿ ನಮ್ಮ ಮನೆ ಹತ್ರನೇ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ಸೊ ಅವ್ರ ಪೂಜೆಗೆ ಕರೆದಿದ್ರು, ಸೊ ಹಾಗಾಗಿ ಹೋಗ್ತಾ ಇದ್ದೀನಿ ನಾನು. ಸೊ ಪೂಜೆ ಅಂದಮೇಲೆ ಸ್ಯಾರಿ ಕಂಪಲ್ಸರಿ ಉಟ್ಲೇಬೇಕಾಗುತ್ತಲ್ಲ. ಸೊ ನಮ್ಮ ಸಂಪ್ರದಾಯ ನಾವು ಯಾವತ್ತೂ ಬಿಟ್ಕೊಳಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಸ್ಯಾರಿನ ಉಟ್ಕೊಂಡಿದ್ದೀನಿ. ಸೊ ಇದು ನನ್ನ ಔಟ್ಫಿಟ್. ಸೊ ಈಗ ನಾನು ಹೊರಡ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗಷ್ಟೇ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದೆ. ಸೊ ಬರೋಷ್ಟರಲ್ಲಿ ಆಲ್ರೆಡಿ ಪೂಜೆ ನಡೀತಾ ಇತ್ತು. ಸೊ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ತುಂಬಾ ಇಷ್ಟ ನನಗೆ. ಅದು ಕತೆ ಎಲ್ಲ ಹೇಳ್ತಾರಲ್ಲ, ಕೇಳೋದಂದರೆ ನನಗೆ ತುಂಬ ಇಷ್ಟ ಆಗುತ್ತೆ.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಅಂತ ಹೇಳ್ತಾ ಅಂಟಿಲ್ then ಎಲ್ಲರಿಗೂ ನಮಸ್ಕಾರ.